ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಒಂದು TATA Ace Gold ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಗೋಲ್ಡ್.
ಮಾಡಲ್ ಎಷ್ಟು?
Sir, 21.
Owner ಎಷ್ಟಾಗಿದ್ದಾರೆ?
Sir, single owner ಅದುವೇ.
ನೀವು ಸಿಂಗಲ್ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್?
ನಾನು ಎರಡನೇ ಪಾರ್ಟಿ, ಇನ್ನು ಮೊದಲನೇ ಪಾರ್ಟಿ ಹೆಸರಲ್ಲೇ ಇದೆ.
ನಿಮ್ಮ ಹೆಸರು ಇನ್ನೂ ಆಗಿಲ್ಲ?
ನಮ್ಮ ಹೆಸ್ರಿಗೆ ಆಗಿಲ್ಲ.
ಹೌದಾ?
ಲೋನ್ ಇದೆ ಗಾಡಿ ಮೇಲೆ.
ಎಷ್ಟಾಗಿದೆ ಲೋನು?
ಸರ್, ಇನ್ನು ಕರೆಕ್ಟಾಗಿ 1.5 ಇದೆ.
ಒಂದೂವರೆ ಲೋನ್ ಇದೆಯಾ?
ಒಂದೂವರೆ ಇಲ್ಲ 1.60ಏನೋ ಇದೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ಸರ್, ಕ್ಲಿಯರ್ ಮಾಡಿಕೊಡ್ತೀನಿ, ಇಲ್ಲಾಂದರೆ ಕಂಟಿನ್ಯೂ ಇದು ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ರಿ, ಯಾರೋ ಬಡವ್ರುಗಳು ಏನಾರು ಇದ್ದರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದು ಲೋನ್?
ಯಾಕಂದರೆ ಹಾಂ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. FC ಒಂದು ಲ್ಯಾಪ್ಸ್ ಆಗಿದೆ ಸರ್.
ಹೌದಾ? ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ ಸರ್, ಮಾಡಿಸ್ಕೊಡೋ ಬೇಕು ಅಂದರೆ ಅವರೇ ಮಾಡಿಸ್ಕೊಳ್ಳಿ, ಇಲ್ಲ ಮಾಡಿಸ್ಕೊಡಿ ಅಂದರೆ ಮಾಡಿಸ್ಕೊಡ್ತೀನಿ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಈಗ 32,000 ಏನೋ ಓಡಿದೆ ಗಾಡಿ.
ಡೀಸೆಲ್ ಪೆಟ್ರೋಲ್ ಸರ್ ಇದು?
Petrol, petrol.
Petrol. ಎಷ್ಟು ಕೊಡ್ತದೆ ಮೈಲೇಜ್?
ಸರ್, ನನ್ನ ಇದರಲ್ಲಿ ನಮ್ಮ ಫ್ಯಾಕ್ಟ್ರಿಲಿ ನನಗೆ ನಮ್ಮದೇ ಓನ್ ಫ್ಯಾಕ್ಟ್ರಿ ಇದೆ.
ಹೌದಾ?
ಹಂಗಾಗಿ ನಾವು ತೊಗೊಂಡಿದ್ದು ಎರಡು ಗಾಡಿ ಇದೆ.
ಹಾಂ ಹಾಂ
ಹಂಗಾಗಿ ನಮ್ದು ಒಂದು ಸ್ವಲ್ಪ ಡಲ್ ಆಯಿತು ಕೆಲಸ.
ಹಾಂ ಹಾಂ ಹಾಂ
ಎರಡು ಗಾಡಿ ಲೋನ್ ಕಟ್ಟೋಕ್ಕಾಗದೆ ನಾನು ಅದಕ್ಕೆ ಒಂದು ಗಾಡಿ ಕೊಟ್ಬಿಡ್ತಾ ಇದ್ದೀನಿ.
ಹೌದಾ?
ಹಾಂ ಸರ್, 20 ಬರುತ್ತೆ ಮೈಲೇಜು.
ಎಷ್ಟು, 15 18 20 ಬರ್ತದಾ?
ಲಾಂಗಲ್ಲಿ ಹೋದರೆ 22 ಬರುತ್ತೆ.
ಹಾಂ. ವೆಹಿಕಲ್ ಏನೋ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರುತ್ತಾನೆ?
ಹಾಂ, ಏನು ಹೇಳಿ?
ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಿಲ್ಲ ತಾನೆ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್.
ಲೊಕೇಶನ್ ಎಲ್ಲಿ ಬರ್ತದಣ್ಣ ಇದು?
ಸರ್, ಇದು ಬೆಂಗಳೂರು ಕೆಂಗೇರಿ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ.
ರೈಲ್ವೆ ಸ್ಟೇಷನ್ ಪಕ್ಕ, ಬೆಂಗಳೂರು ಕೆಂಗೇರಿನಾ?
ಹಾಂ
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಸರ್, ಇದು ನಾನು ಹೇಳ್ತಾ ಇದ್ದೀನಿ 3.5 ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಬಂದರೆ ಕೊಟ್ಬಿಡ್ತೀನಿ ಸರ್.
3.5. ಫುಲ್ ಲೋನ್ ಕಡಿಮೆ ಏನಿಲ್ಲ, ಫುಲ್ ಕ್ಯಾಶ್ ಹೇಳ್ತಿದ್ದೀರಾ?
ಹಾಂ, ಇಲ್ಲ, ಫುಲ್ ಕ್ಯಾಶ್ ಆದರೆ 3.5 ಕೊಟ್ಟರೆ ಇದು ಮಾಡಿಕೊಡ್ತೀನಿ, ಫುಲ್ ಕ್ಲಿಯರ್ ಮಾಡಿಕೊಡ್ತೀನಿ.
ಫುಲ್ ಕ್ಯಾಶ್ ಕೊಟ್ಟರೆ ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ? 3.5. ಮಾಡಲ್ ಎಷ್ಟು?
ಹಾಂ, ಇಲ್ಲಾಂದರೆ ಲೋನ್ ಕಂಟಿನ್ಯೂ ಮಾಡಿಕೊಟ್ರಿ ಹೋಗ್ತೀನಿ ಅಂದರೆ ನನಗೆ 1.70 ಕೊಡಲಿ, ಈ ಮಿಕ್ಕಿದ್ದು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಇನ್ನು 1.5 ಇದೆ ಸರ್, 1.5 ಇಲ್ಲ 1.60ಏನೋ ಇದೆ.
ಹ್ಞೂ ಹ್ಞೂ
ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ.
ಹ್ಞೂ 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 1.70 ನಿಮ್ಮ ಕೈ ಕೇಳ್ತಿದ್ದೀರಾ?
ಹಾಂ, 1.70 ನನ್ನ ಕೈ ಕೇಳ್ತೆ.
ಲೋನ್ ಕಂಟಿನ್ಯೂ ಕೊಟ್ಟರೆ.
ಹಾಂ
ಈಗ ಫುಲ್ ಕ್ಯಾಶ್ ಆದರೆ 3.5ನಾ?
ಹಾಂ, 3.5.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಅನ್ನೋದು ಪ್ರೈಸ್ಗಳು?
ಸರ್, ಹೆಚ್ಚು ಕಮ್ಮಿ ಮಾಡ್ತೀನಿ.
ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಹಾಂ, ಹೆಚ್ಚು ಕಮ್ಮಿ ಮಾಡ್ತೀನಿ. ಹೇಳ್ದಷ್ಟು ಯಾರೂ ಕೊಡಲ್ವಲ್ಲ ಸರ್.
ಅದೇ ಗೊತ್ತಾಯ್ತು ಅದಕ್ಕೆ ಒಂದು
ಯಾಕಂದರೆ ನಮ್ಮದು ಅಶೋಕ ಲೇಲ್ಯಾಂಡ್ ಗಾಡಿ ಇದೆ.
ಹಾಂ ಹಾಂ
ಹಂಗಾಗಿ ಈಗ ನಾನು ದೊಡ್ಡ ಗಾಡಿ ಇದೆ, ಅದು 9 ಅಡಿ ಗಾಡಿ ಅದು.
ಹಾಂ ಹಾಂ ಹಾಂ
ಎರಡು ಗಾಡಿನೇ ಮೇಂಟೈನ್ ಮಾಡೋಕ್ಕಾಗದೆ ನಾನು ಈ ಗಾಡಿ ಕೊಡ್ತಾ ಇರೋದು.
ಓಕೆ, ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಆಗ ಒಂದು 5-6 ಸಾವಿರ ಅಲ್ಲ, 10,000ದ ಮೇಲೆ ಕಮ್ಮಿ ಮಾಡ್ತೀನಿ.
10,000 ಮೇಲೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ. ಹಾಂ, ಖಂಡಿತ ಖಂಡಿತ.
Thank you, thank you.
Thank you sir.